Hi hello friends, welcome back to my YouTube channel. ನಾನು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಹಬ್ಬಕ್ಕೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರಿಗೆ ಸ್ಯಾರಿ ತರೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ಬಜೆಟ್ ಬಂದುಬಿಟ್ಟು ಒಂದು ಚೆನ್ನಾಗಿರೋದು ಈ ಸಲ ಚೆನ್ನಾಗಿ ಕಾಸ್ಟ್ಲಿದೆ, ಸ್ವಲ್ಪ ಪ್ಯೂರ್ ಸಿಲ್ಕ್ ಸ್ಯಾರಿ ತರೋಣ ಅಂತ ಹೋಗ್ತಾ ಇದ್ದೀನಿ. ಎಲ್ಲಿ ಹೋಗ್ತೀನಿ ನಾನು, ಯಾವ ರೀತಿ ಸ್ಯಾರಿ ತರ್ತೀನಿ, ಎಷ್ಟು ಕಾಸ್ಟ್ಲಿದು ಸ್ಯಾರಿ ತೊಗೊಂಬಂದಿದ್ದೀನಿ ಎಲ್ಲ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮದು ಹಬ್ಬದ ಶಾಪಿಂಗ್ ಎಲ್ಲ ಆಗ್ತಾ ಇದೆಯಾ, ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವಿವಾಗ ಬಂದ್ವಿ. ನಾನಿವತ್ತು ಬಂದಿರೋದು ಹೈದರಾಬಾದಲ್ಲಿ ಎರಡೇ ಶೋರೂಮ್ ಇರೋದು, ನಲ್ಲಿ ಅನ್ನೋ ಒಂದು ಶೋರೂಮು. ಇಲ್ಲಿ ರಾ ಸಿಲ್ಕ್ ಆಗಿರ್ಬೋದು, ಆಮೇಲೆ ಡೂಪ್ಲಿಕೇಟ್ ಸ್ಯಾರಿ, ಸಿಲ್ಕ್ಸು ಆ ಥರ ಏನೂ ಇಲ್ಲಿ ಸಿಗೋದೇ ಇಲ್ಲ. ಇಲ್ಲಿ ಏನೇ ಸಿಕ್ಕಿದ್ರೂ ಒರ್ಜಿನಲ್ ಕಾಟನ್ ಸ್ಯಾರಿ ಸಿಗುತ್ತೆ, ಒರ್ಜಿನಲ್ ಕಲಂಕಾರಿ ಸ್ಯಾರಿ ಸಿಗುತ್ತೆ, ಒರ್ಜಿನಲ್ ಸಿಲ್ಕ್ ಸ್ಯಾರಿ ಸಿಗುತ್ತೆ. ನಾನು ನೋಡ್ತಾ ಇರೋ ಸೀರೆಗಳೆಲ್ಲ ಇದು ಬಂದುಬಿಟ್ಟು 23,000 ಇತ್ತು. ನನ್ನ ಬಜೆಟಿಗೆ ಬಂದುಬಿಟ್ಟು 20 ಬಿಲೋ.
हाँ हाँ।
ಇದು ನೋಡ್ಬೋದು 44,000 ಇತ್ತು. ಫೈನಲಿ ನಾನು ಈ ಒಂದು ಸ್ಯಾರಿನ ತುಂಬ ಲೈಕ್ ಮಾಡಿದೆ ಇದನ್ನು.
पल्लू।
ಸೊ ಇದು ಬಂದುಬಿಟ್ಟು ಪ್ರೈಸು ಒಂದು ಎಷ್ಟು ಇತ್ತು ನನಗೆ ಮರೆತೇ ಹೋಗಿದೆ.
देखो अच्छा है ना।
ಸೊ ಪ್ರೈಸ್ ಇದು ಕೂಡ ದುಬಾರಿ ಆಯಿತು ಅಂತ ಹೇಳಿಬಿಟ್ಟು ನಾನು ಕ್ಯಾನ್ಸಲ್ ಮಾಡಿದೆ.
हम्म।
ಆದ್ರೂ ಲಾಸ್ಟಲ್ಲಿ ನೋಡ್ತೀನಿ, ಯಾವುದೂ ಇಷ್ಟ ಆಗಲಿಲ್ಲರೆ ಇದನ್ನು ತಗೋತೀನಿ ಅಂತ ಹೇಳಿ ಸೈಡಲ್ಲಿಟ್ಟೆ. ಇನ್ನೊಂದು ಕಡೆ ಕೌಂಟ್ರಿಗೆ ಹೋದೆ. ಅಲ್ಲಿ ಏನು ಅಂದರೆ 15 to 20 ಆ ರೇಂಜಲ್ಲಿ ಸೀರೆ. ಈ ಒಂದು ಶೋರೂಮಲ್ಲಿ 15 to 20, 30 to 40 ಆ ಥರ ಕೌಂಟರ್ಸ್ಗಳಿತ್ತು.
hmm.
ಸೊ ನಾನು ಬೇರೆ ಕಡೆ ಹೋದೆ. ಇಲ್ಲಿ ಇವಾಗ ಸ್ಟಾರ್ಟ್ ಮಾಡಿದೆ. ನನ್ನ ಮನೆಯವರು ಒಂದು ಗೋಲ್ಡನ್ ಸ್ಯಾರಿ ಗೋಲ್ಡನ್ನಿಶ್ ಕಲರಲ್ಲಿ ಸೆಲೆಕ್ಟ್ ಮಾಡಿದರು. ಬಟ್ ನನಗೇನೋ ಅದಿಷ್ಟ ಆಗಲಿಲ್ಲ.
कैमरा को अच्छा
ನನಗೆ ಇದು ಒಂಥರ ರೇರ್ ಕಲರ್ ಅನ್ನಿಸ್ತು.
पिंक जैसा नहीं दिख रहा है ना।
ಸೊ ಇದನ್ನು ಕೂಡ ನೋಡೋಣ ಅಂತ ಹೇಳಿ ಇದನ್ನು ಒಂದು ಕಡೆ ಸೈಡಲ್ಲಿಟ್ಟೆ. ನೆಕ್ಸ್ಟು ನನಗೆ ಮೆರೂನ್ ಕಲರಲ್ಲಿ ಬ್ಲೌಸು ಅಥವಾ ಮೆರೂನ್ ಕಲರಲ್ಲಿ ಸ್ಯಾರೀಸು ಬೇಕು ಅನ್ನೋದು ಮೈಂಡ್ ಸೆಟ್ ಇತ್ತು. ಸೊ ಅದು ಕೂಡ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ನೆಕ್ಸ್ಟ್ ಬಂದಿದ್ದು ನಾನು ಪರ್ಪಲ್, ಒಂಥರ ವೈಲೆಟ್ ಪರ್ಪಲ್ ಕಲರಿಗೆ ಬಂದೆ. ನನ್ನ ಹಸ್ಬೆಂಡು ಇದನ್ನು ನೋಡಿಬಿಟ್ಟು ಈ ಥರ ಸ್ಯಾರಿ ನಿನ್ನ ಹತ್ರ ಆಲ್ರೆಡಿ ಇದೆ ಅಮ್ಮ ಅಂತ ಹೇಳಿದ್ರು. ಸೊ ಓಕೆ, ಸ್ಟಿಲ್ ನನಗೆ ಎಲ್ಲಾದರೂ ಹೋದರೆ ಇದೇ ಥರ, ಬಟ್ ಇದು ರನ್ನಿಂಗ್ ಬ್ಲೌಸ್ ಇತ್ತು. Same A to Z sari ಎಲ್ಲದೂ ಸೇಮ್ ಒಂದೇ ಕಲರ್ ಇದೆಯಲ್ಲ ಅಂದ್ಬಿಟ್ಟು ಇದನ್ನು ಕೂಡ ನಾನು ಕ್ಯಾನ್ಸಲ್ ಮಾಡಿದೆ. ಅಗೇನ್ ನಾನು ನೋಡ್ತಾ ಇದ್ದೆ, ಒಂದು ಸ್ಯಾರಿ ಇಷ್ಟರಲ್ಲಿ ನಾನು ಸೆಲೆಕ್ಟ್ ಮಾಡೋಣ ಅಂಥೇಳಿ ಒಂದು ಕೆಲವೊಂದಷ್ಟು ಸ್ಯಾರಿನ ನಾನು ಕೈಲಿ ಇಟ್ಕೊಂಡು ಬಿಲ್ ಕೌಂಟ್ರ್ ಹತ್ರ ಹೋದೆ.
हम्म।
ನೆಕ್ಸ್ಟ್ ಫಸ್ಟ್ ಫ್ಲೋರಲ್ಲಿ ಈ ರೀತಿ ಕಲಂಕಾರಿ ಕಾಟನ್ ಸ್ಯಾರೀಸು ಎಲ್ಲ ಇತ್ತು. ಅದನ್ನು ಒಂದು ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ಹಾಗೆಯೇ ಗಿಫ್ಟಿಂಗಿಗೆ ರಿಟರ್ನ್ ಗಿಫ್ಟಿಗೆ ಬ್ಲೌಸ್ ಪೀಸ್ ತೊಗೊಳ್ಳೋಣ ಇಲ್ಲೇ ಅಂತ ಹೋದೆ.
ಕಾಫಿ ಕಾಫಿ ಚೆನ್ನಾಗಿದೆಯಾ, ಟೀ ಚೆನ್ನಾಗಿದೆಯಾ?
ಇವ್ರು ನೋಡಿದ್ರೆ ಇಲ್ಲಿ ಒಂದು ಬ್ಲೌಸ್ ಪೀಸು 250 ಸ್ಟಾರ್ಟಿಂಗೇನೆ 200 ಎಬೋನೇ ಮೇಡಮ್ ಅಂತ ಹೇಳಿಬಿಟ್ರು.
ಟೀ ತಗೋ, ಅದ್ಯಾಕೋ ಕರ್ರಗೈತೆ.
ಅಂದರೆ ಇದು ಒಂಥರ ಬ್ರ್ಯಾಂಡ್ ಶೋರೂಮು, ಕಾಸ್ಟ್ಲಿ ಶೋರೂಮ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಕೂಡ ಒಂದು ನಾನೇನು ತೊಗೊಂಡ್ಲಿಲ್ಲ. ಸೊ ಫೈನಲಿ ಸ್ಯಾರಿ ತೊಗೊಂಡೆ. ಮನೆಗೆ ಹೋಗಿ ಯಾವ ಸ್ಯಾರಿ ಎಷ್ಟು ಏನು ಅಂತ ಎಲ್ಲ ಶೇರ್ ಮಾಡ್ಕೋತೀನಿ. ಸೊ ಇವಾಗ ನಾನು ಹೊರಟ್ವಿ, ಬನ್ನಿ ಮನೇಲಿ ಬಂದು ತೋರಿಸ್ತೀನಿ ಸ್ಯಾರಿ.
ಹಲೋ ಫ್ರೆಂಡ್ಸ್, ಇವಾಗ ತೊಗೊಂಬಂದಿರೋ ಸ್ಯಾರಿ ಮತ್ತು ನಾನು ಹಬ್ಬಕ್ಕೆ ಅಂತ ತೊಗೊಂಡಿರೋ ಸ್ವಲ್ಪ ಜಿವೆಲ್ಸ್ನ ತೋರಿಸ್ತೀನಿ. ಸೊ ಏನು ಅಂದರೆ ಸ್ಯಾರಿ ಈ ಸಲ ನಾನು ಏನಕ್ಕೆ ಸ್ವಲ್ಪ ಚೆನ್ನಾಗಿರೋದು ಸಿಲ್ಕ್ ಸ್ಯಾರಿ ಕಾಸ್ಟ್ಲಿದು ತೊಗೊಂಬಂದಿದ್ದೀನಿ ಅಂದರೆ, ನಾನು ಮದುವೆ ಆದಮೇಲಿಂದ ವರಲಕ್ಷ್ಮಿ ಹಬ್ಬನ ಮೀನ್ಸ್ ಲಕ್ಷ್ಮೀ ದೇವಿನ ವ್ರತ ಮಾಡ್ತಾ ಇದ್ದೀನಿ, ಕೂರಿಸ್ತಾ ಇದ್ದೀನಿ ಮನೆಯಲ್ಲಿ. ಸೊ ಇದು ಬಂದ್ಬಿಟ್ಟು ಫಿಫ್ತ್ದು. ಸೊ ಈ ಸಲ ಸ್ವಲ್ಪ ಏನಂತಾರೆ ಅಂದರೆ ಲಕ್ಷ್ಮೀ ಪೂಜೆನ ಒಂದು ಇಯರ್ ಹೋದಂಗೆ ಹೋದಂಗೆ ಸ್ವಲ್ಪ ಜಾಸ್ತಿ ಚೆನ್ನಾಗೇ ಮಾಡ್ಕೊಂಡು ಹೋಗ್ಬೇಕು, ಕಮ್ಮಿ ಲೋ ಆಗಿ ಮಾಡಬಾರ್ದು ಅಂತ ಹೇಳ್ತಾರೆ. ಮೀನ್ಸ್ ಅದಕ್ಕೆ ಮೀನಿಂಗ್ಸ್ ಏನು ಅಂದರೆ ಆ ಥರ ಆಗುತ್ತೆ, ದೇವರು ಲಕ್ಷ್ಮೀ ಪೂಜೆ ಆ ಥರ ಮಾಡ್ಕೊಳ್ಳುತ್ತೆ ಅಂತ. ಸೊ ನನಗೂ ಹಂದು ಬಿಲೀವ್ ಮಾಡ್ತೀನಿ ನಾನು. ಸೊ ಲಾಸ್ಟ್ ಎಲ್ಲ ಮಾಡಿರೋದಕ್ಕೂ ಈ ಸತಿ ಸ್ವಲ್ಪ ಚೇಂಜಸ್ ಇದೆ ಮನೇಲೂ ಎಲ್ಲದಕ್ಕೂ ಪೂಜೆ ಅದಕ್ಕೆ ಅಂದರೆ. ಸೊ ಅದಕ್ಕೇನೆ ಈ ಸತಿ ಫಿಫ್ತ್ದು ಸ್ವಲ್ಪ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡೋಣ ಅಂತ ಹೇಳಿ ಇಲ್ಲಿ ಹೈದ್ರಾಬಾದಲ್ಲಿ ಆಲ್ಮೋಸ್ಟ್ ಯಾರು ನಮ್ಮ ಏರಿಯಾದಲ್ಲೆಲ್ಲ ಇಲ್ಲಿ ಜೈನ್ಸು ಗುಜರಾತೀಸ್ ಎಲ್ಲ ಯಾರೂ ಮಾಡೋದಿಲ್ಲ. ನಮ್ಮ ಅಪಾರ್ಟ್ಮೆಂಟಲ್ಲಿ ನಾನೇ ಮಾಡೋದು ಒಬ್ಬಳೇನೆ. ಜೋರಾಗಿ ಮಾಡೋಣ ಅಂದ್ಕೊಂಡ್ರು ಜಾಸ್ತಿ ಜನ ಬರೋರು ಯಾರೂ ಇಲ್ಲ, ಏನೂ ಇಲ್ಲ. ಆದ್ರೂ ನನ್ನ ಸ್ಯಾಟಿಸ್ಫೈಗೆ ನನಗೆ ತಿಳಿದ ಮಟ್ಟಿಗೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತೇಳಿ, ಗ್ರ್ಯಾಂಡಾಗಿ ಅಂದರೆ ಅದೇ ಸ್ಯಾರಿ ಎಲ್ಲ ಸ್ವಲ್ಪ ಕಾಸ್ಟ್ಲಿದು ಎಲ್ಲ ತಗೊಳ್ಳೋಣ ಅಂತ ಹೇಳಿ ಈ ಥರ ಕಾಸ್ಟ್ಲಿ ಸ್ಯಾರಿ ತೊಗೊಂಬಂದಿದ್ದೀನಿ. ನೋಡ್ಬೋದು ಇದು ಸರ್ದಾರ್ ಪಟೇಲ್ ರೋಡ್, ಬೇಗಂಪೇಟೆ. ಇದು ಇಡೀ ಹೈದ್ರಾಬಾದಲ್ಲಿ ಎರಡೇ ಶೋರೂಮ್ ಇರೋದು. ಅಲ್ಲಿ ಸ್ವಲ್ಪ ಸಿಲ್ಕ್ದೆಲ್ಲ ಕಮ್ಮಿದೆಲ್ಲ ಸಿಗೋದಿಲ್ಲ, ಕಾಸ್ಟ್ಲಿನೇ ಸಿಗೋದು. ಸೊ ನೋಡ್ಬೋದು ಫೈನಲಿ ನನ್ನ ಒಂದು ಸ್ಯಾರಿ ಹೇಗಿದೆ ಅಂತ. ಆಲ್ರೆಡಿ ಗೆಸ್ ಮಾಡಿದ್ದೀರಾ ಅನ್ಕೋತೀನಿ, ಯಾಕಂದರೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ. ಎಸ್, this is. ಬನ್ನಿ ಓಪನ್ ಮಾಡೋಣ. ಸಕ್ಕದಾಗಿದೆ ಕಲ್ಲರು. ನನ್ನ ಹತ್ರ ಹುಡ್ಕಿ ಹುಡ್ಕಿ ಈ ಸಿಲ್ಕ್ ಸ್ಯಾರಿಲಿ ಏನು ಅಂದರೆ ಅವೇ ಕಲರ್ ಇರುತ್ತೆ. ಏನು ಮೆಂತೆ ಕಲರ್ ಇತ್ತು, ಯೆಲ್ಲೋ ಕಲರ್, ಯೆಲ್ಲೋ ಪಿಂಕ್ ಇತ್ತು, ಗ್ರೀನು, ಗ್ರೀನ್ ನಂದು ಏನೋ ರಿಸೆಪ್ಷನ್ ಸ್ಯಾರಿ ಗ್ರೀನೇ ಇದೆ. ಭವಿಷ್ಯ ಕೂಗ್ಬೇಡ, ಒಂದು ನಿಮಿಷ ಇರು, ಒಂದು ನಿಮಿಷ ಬರ್ತೀನಿ ಇರು. ಸೊ ಗ್ರೀನ್ ಇತ್ತು, ಗ್ರೀನ್ ಬೇಡ ಅಂದ್ಕೊಂಡೆ. ಮತ್ತು ಬೇಬಿ ಶವರ್ದು ಪಿಂಕ್, ಪಿಂಕ್ ಬೇಡ ಅಂದ್ಕೊಂಡೆ. ಸೊ ನನಗೆ ಇಲ್ಲದೆ ಇರೋ ಕಲರು ಸ್ವಲ್ಪ ಯುನಿಕ್ ಕಲರ್ ಇರಬೇಕು, ಇಲ್ಲದೆ ಇರೋ ಥರನೂ ಇರಬೇಕು. ಆ ಥರ ಹುಡುಕಿ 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 ಫೈನಲಿ ನಾನು ಈ ಕಲರ್ನ, ಲ್ಯಾವೆಂಡರ್ ಕಲರ್, ಇವಾಗ ಟ್ರೆಂಡ್ ಲ್ಯಾವೆಂಡರೇ. ಎಷ್ಟೊಂದು ಜನ ಕನ್ನಡ ಸುಪ್ರಿಯ ಕನ್ನಡ ವ್ಲಾಗರ್ ಅವ್ರದ್ದು ನೋಡಿದೆ ನಾನು, ಲ್ಯಾವೆಂಡರ್ ಕಲರ್ ಸಕ್ಕತ್ತಾಗಿ ಕಾಣಿಸ್ತಿತ್ತು. ಬಟ್ ಅವ್ರದ್ದು ಮೆರೂನ್ ಕಾಂಬಿನೇಷನ್ ಇತ್ತು. ನನಗೆ ಬಂದುಬಿಟ್ಟು ಈ ಥರ ಬ್ಲೂ ಕಾಂಬಿನೇಷನಲ್ಲಿ ಸಿಕ್ಕಿದೆ. ಈ ಥರ ಬ್ಲೂ ಬಿಚ್ಚಿದ್ರೆ ಫೋಲ್ಡಿಂಗ್ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ಮಡಿಯಾಗಿ ಬೇರೆ ಇಟ್ಕೋಬೇಕಲ್ವ ಸೀರೆನ. ನಾನು ಸ್ಯಾರಿ ಬೈ ಮಾಡೋದಕ್ಕೆ ಹೋಗ್ಬೇಕಾದ್ರೆ ಮಡಿಯಿಂದ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋದೆ, ಯಾಕಂದರೆ ದೇವ್ರಿಗೆ ಉಡ್ಸೋ ಸ್ಯಾರಿ ಸ್ವಲ್ಪ ಚೆನ್ನಾಗೇ ಮಡಿಯಿಂದನೇ ತರಬೇಕು ಅಂತ. ಸೊ ಈ ರೀತಿ ಇಟ್ಕೊಳ್ಳೋದು ಮಾಡೋದು ಇದು ಯಾವುದೇ ಥರ ಎಲ್ಲ ಹೇಳ್ತಾರೆ, ಹಿಂಗೆ ಮೈ ಮೇಲೆ ಹಾಕೊಂಡು ನೋಡಬಾರ್ದು ಸ್ಯಾರಿನ ದೇವ್ರಿಗೆ ಅಂತ.
ನಾವೇನು ಹುಡ್ಕೊಳಲ್ಲ, ಡ್ರೇಪ್ ಮಾಡಲ್ಲ, ಜಸ್ಟ್ ಹಿಂಗೆ ನೋಡಿದ್ರೆ. ಏನಕ್ಕೆ ಅಂದರೆ ನಮ್ಮ ಥರ ಅಲ್ಲಿ ನೂರಾರು ಎಷ್ಟು ಜನ, ನೂರಾರು ಕಸ್ಟಮರ್ಸು ಈ ಸ್ಯಾರಿಗೆ ಎಷ್ಟು ಜನ ಮುಟ್ಟಿರ್ತಾರೋ, ಎಷ್ಟು ಜನ ಟ್ರಯಲ್ ನೋಡಿರ್ತಾರೋ ಅಲ್ವಾ. ಸೊ ನಾನು ಅದನ್ನು ಸ್ವಲ್ಪ ಬಿಲೀವ್ ನನಗೆ ಹಾಗೆ ಥಿಂಕ್ ಮಾಡಿ ಸ್ವಲ್ಪ ನಾನು ಕಲರ್ನ ಈ ರೀತಿ ಹಿಂಗೆ ಇಟ್ಕೊಂಡು ಡ್ರೇಪ್ ಮಾಡಿಲ್ಲ, ಜಸ್ಟ್ ಹಿಂಗೆ ಇಟ್ಕೊಂಡು ನೋಡಿದ್ದೆ ಅಷ್ಟೇ. ನೋಡ್ಬೋದು ಕಲರ್ ಅಂತೂ ಅಮ್ಮ ಸಕ್ಕದಾಗಿದೆ, ಸಕ್ಕ ಸ್ಯಾಟಿಸ್ಫೈ ಕಲರ್ ಅನ್ಕೋಬೋದು, ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಸೆರಗು ಪಲ್ಲು ಅಂತೀವಲ್ಲ ಅದು. ನನ್ನ ಮಗಳಿಗಲ್ಲಿ ತಿನ್ನೋದಕ್ಕೆ ಟೇಬಲ್ ಮೇಲೆ ಕೂರ್ಸ್ ಬಂದಿದ್ದೀನಿ. ಸೌಂಡ್ ಅಂದರೆ ಸೌಂಡ್ ಮಾಡ್ತಾ ಇದ್ದಾಳೆ. ಬ್ಲೌಸ್ ಪೀಸ್ ಬಂದ್ಬಿಟ್ಟು ಇದು. ಇಲ್ಲಿ ನೋಡ್ಬೋದು ಜರಿ ಎಷ್ಟು ಪ್ಯೂರ್ ಜರಿ. ಹ್ಯಾಂಡ್ಲೂಮ್ ಸ್ಯಾರಿ ಅಂದರೆ ಗೊತ್ತಲ್ಲ ನಿಮಗೆ, ಒರಿಜಿನಲ್ ಇರುತ್ತೆ. ಸೊ ಇದು ಹ್ಯಾಂಡ್ಲೂಮ್ ಸ್ಯಾರಿ. ಇದು ಬಂದ್ಬಿಟ್ಟು ಬ್ಲೌಸ್ ಪೀಸು. ಬಾರ್ಡ್ರ್ ನೋಡ್ಬೋದು ಎಷ್ಟು ನೀಟ್, ದೊಡ್ಡ ಲಕ್ಷ್ಮಿಗೆ ಈ ಥರ ದೊಡ್ಡ ಬಾರ್ಡ್ರ್, ಸ್ವಲ್ಪ ಬಾರ್ಡ್ರ್ ಇರೋ ಸ್ಯಾರಿ ತಂದ್ರೇ ಲಕ್ಷ್ಮಿ ಲುಕ್ಕ ಕಾಣಿಸೋದು. ಸೊ ನೋಡ್ಬೋದು ಸ್ಯಾರಿ ಫುಲ್ ಬಾಡಿಗೆ ಇರತ್ತಿ ಬಟ್ಟು ಬಟ್ಟು ಒಂಥರ ಲೀಫ್ ಟೈಪು ಬಂದಿದೆ. ಮಸ್ತಿದೆ ಸ್ಯಾರಿ ಮಾತ್ರ. ಹೇಗಿದೆ, ನಿಮ್ಗೆ ಇಷ್ಟ ಆಯಿತಾ? ಸೇಮ್ ಇದೇ ಥರದ್ರಲ್ಲಿ ಸ್ವಲ್ಪ ಡಾರ್ಕ್ ವೈಲೆಟ್ ಕಲರ್ ಥರ ನನ್ನ ಹತ್ರ ಆಲ್ರೆಡಿ ವೈಲೆಟ್ ಆರೆಂಜ್ ಕಾಂಬಿನೇಷನಲ್ಲಿ ಇದೆ. ಬಟ್ ಇದು ಲಾಟ್ ಆಫ್ ಡಿಫ್ರೆನ್ಸ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಸೊ ಇದು ನನ್ನ ಸ್ಯಾರಿ. ಭವಿಷ್ಯ ಸೌಂಡ್ ಮಾಡಬೇಡ ಮಗ್ನೆ, ನಾನು ಬ್ಲಾಗ್ ಮಾಡ್ತಿದ್ದೀನಿ, ಸೌಂಡ್ ಮಾಡಬೇಡ, ಶೇಕ್ ಮಾಡಬೇಡ, ನಾನು ಬರೋವರೆಗೂ ಸುಮ್ಮನೆ ಇರ್ಬೇಕಷ್ಟೆ. ತಿನ್ನು, ಫಿನಿಶ್ ಮಾಡು ಫಸ್ಟು. ಸೊ ನೋಡಿದ್ರಲ್ಲ, ಇದ್ರ ಮೇಲೆ ಬಿಲ್ ಬಿಡಿ, 19,990, 19,000 ಬಿಲ್ ಇದೆ. ಸೊ ಫಿಕ್ಸ್ಡ್ ಪ್ರೈಸ್ ಅಂತ ಹೇಳ್ತಾರೆ, ಬಟ್ ನಾವು ಜಾಸ್ತಿ ಎಲ್ಲ ಇದು ಮಾಡಿ ಹಂಗೆ ಹಿಂಗೆ ರೆಗ್ಯುಲರ್ ಅಂದರೆ ನಾನು ಮುಂದೆ ಮನೆ ಅಜ್ಜಿ ತಾತನ ಕರ್ಕೊಂಡು ಹೋಗಿದ್ನಲ್ಲ, 16,000 ಪೇ ಮಾಡಿದ್ದೀನಿ ನಾನು ಈ ಸ್ಯಾರಿಗೆ. ವರ್ತ್ 15,000 ಆರಾಮ್ಸೆ ಕೊಡ್ಬೋದು. Pure silk sari. So ಹಂಗಾಗಿ ನನಗೆ 16 ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು 16,000, ಅದರಲ್ಲಿ ಬೇರೆ ಮಾತೇ ಇಲ್ಲ. ಸೊ ನೆಕ್ಸ್ಟ್ ನಾನು ಇವಾಗ ತೋರ್ಸೋಕೊಟ್ಟಿರೋದು ಹಬ್ಬಕ್ಕೆ ಅಂತಲೇ ಜಿವೆಲ್ ತೊಗೊಂಬಂದಿದ್ದೀನಿ. ಜಿವೆಲ್ ಅಂದರೆ ಇದು ಗೋಲ್ಡ್ ಜಿವೆಲ್ ಅಲ್ಲ, ಇದೆಲ್ಲ ಬಂದ್ಬಿಟ್ಟು ನನ್ನ ಹತ್ರ ತುಂಬಾ ಬಾಕ್ಸಸ್ ಎಲ್ಲ ಇತ್ತು. ಅದರಲ್ಲಿ ನಾನು ಗೋಲ್ಡ್ನ ಇಷ್ಟು ಸೇಫಾಗಿ ಇಟ್ಕೊಂಡಿಲ್ಲ ಮನೆಯಲ್ಲಿ, ಬಟ್ 1 ಗ್ರಾಮ್ ಗೋಲ್ಡ್ನ ಸಖತ್ತು ಕೇರ್ಫುಲ್ಲಾಗಿ, ಯಾಕಂದರೆ ಗೋಲ್ಡ್ ಏನೂ ಆಗಲ್ಲ ಅದು, ಇದನ್ನು ನೀಟಾಗಿ ಮೇಂಟೈನ್ ಮಾಡಬೇಕು ಅಂತ ಹೇಳಿಬಿಟ್ಟು ಗೋಲ್ಡನ್ನ ಅಷ್ಟು ಚೆನ್ನಾಗಿ ಇಟ್ಕೊಂಡಿಲ್ಲ ನಾನು. ಇದನ್ನು ಸಖತ್ ಸೇಫ್ಟಿಯಿಂದ ಚೆನ್ನಾಗಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ಡೀಟೇಲಾಗೆ. ಮಸ್ತ್ ಐತೆ, ಬನ್ನಿ.
ಇದು ಇದರಲ್ಲಿ ಎರಡು ಹಾಕಿಟ್ಟಿದ್ದೀನಿ, ಇದು ನೋಡ್ಬೋದು. ಇದು ಬಿಲ್ ಕೂಡ ಹಿಂಗೆ ಇದೆ, ಇದು ನೋಡಿ. 800 ಹೇಳಿದ್ರು 750 ಕೊಟ್ಟೆ ನಾನು, 50 ರುಪಿ ಅಷ್ಟೇ ಅಲ್ಲಿ ಡಿಸ್ಕೌಂಟ್ ಬಿಡೋದು. ಇದನ್ನು 1 ಗ್ರಾಮ್ ಗೋಲ್ಡ್ ಅಂತಾರಲ್ಲ ಅದು. ಇದು ಬಂದ್ಬಿಟ್ಟು ನಾನು ಭವಿಷ್ಯಂಗೆ ಅಥವಾ ಸುರಕ್ಷಂಗೆ ಯಾರಿಗಾದ್ರೂ ಚಿಕ್ಕದಾಗಿರಲಿ ಅಂತ ತೊಗೊಂಡಿದ್ದೀನಿ. ಇದು ಮತ್ತು ಇದು ಲಾಸ್ಟ್ ಟೈಮ್ ತೊಗೊಂಡಿರೋದು, ಇದು ತೋರಿಸಿರ್ಲಿಲ್ಲ ನಿಮಗೆ. ಸೊ ಇದನ್ನು ಭವಿಷ್ಯಂಗೆ ಹಾಕಿದ್ರೆ ಅದನ್ನು ಸುರಕ್ಷಂಗೆ ಹಾಕ್ತೀನಿ, ಇಲ್ಲ ಆ ಥರ. ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಎಲ್ಲಾಗ್ತೆ ಮಗನೇ ಇಯರಿಂಗ್ಸು? ಸುರಕ್ಷಾ ಇಯರಿಂಗ್ಸ್ ಎಲ್ಲಪ್ಪ? ಇದು ಇಯರಿಂಗ್ಸು ತೋರಿಸ್ತೀನಿ ಅದನ್ನು. ಇದಕ್ಕೆ ಇಯರಿಂಗ್ಸ್ ಕೊಟ್ಟಿಲ್ಲ, ಇದು ವಿತೌಟ್ ಇಯರಿಂಗ್ಸು. ಹಾಂ ತಗೋ. ಇದ್ರದ್ದು ಇಯರಿಂಗ್ ಬಂದು ಗೋಲ್ಡ್ ತಲೆಗೆ ಹೊಡಿಯೋ ಥರನೇ ಇದಾವಪ್ಪ ಈ ಜುವೆಲ್ಸ್. ನನಗೆ ಗೋಲ್ಡ್ಗಿಂತ ಇವೇ ಇಷ್ಟ, ಯಾಕಂದರೆ ಇವು ಎಷ್ಟು ಚೇಂಜ್ ಮಾಡ್ಕೊಂಡು ಎಷ್ಟು ಬೇಕಾದರೂ ಹಾಕೋತಾ ಇರ್ಬೋದು. ಗೋಲ್ಡ್ ಅಂದರೆ ಸೇಮ್ ಡಿಸೈನ್ ಒಂದು ಸತಿ ತೊಗೊಂಡ್ರೆ ಅವೇ ಇರ್ತವೆ. ಸೊ ಇದು ನೆಕ್ಸ್ಟ್ ಬಂದ್ಬಿಟ್ಟು ಇದು ಪೂರ್ತಿ ಸೆಟ್ ಥರ ತೊಗೊಂಡಿದ್ದೀನಿ. ಒಂದು ಸೆಟ್ಟು ಜೊತೆಗೆ ಇದು ಮೇಲೆ ಬೈತಾಲೆ ಅಂತ ಬರುತ್ತಲ್ಲ ಆ ಥರ ಬೈತಾಲೆ, ಅದು ನಾನು ಬೇರೆದು ಇದಕ್ಕೆ ಮ್ಯಾಚ್ ಮಾಡಿ ಇಟ್ಟಿದ್ದೀನಿ ಸೆಟ್ಟಾಗಿ, ನೋಡ್ಬೋದು. ಚೆನ್ನಾಗಿದೆ ಅಲ್ವಾ? ಅದ್ರದ್ದು ಕಿವಿದು ಇಲ್ಲಿದೆ, ನಾನು ಫೋಟೋ ನೀಟಾಗಿ ತೋರಿಸ್ತೀನಿ ಇದ್ರ ಕಿವಿದು. ಇದನ್ನು ಫೋಟೋ ತೆಗೆದು ನೋಡಿ. ಎಲ್ಲ ಈಗ ತಾನೇ ಎತ್ತಿಕ್ತಾ ಇದ್ದೀನಿ, ಮತ್ತೆ ಮತ್ತೆ ಇದು ಎಲ್ಲ ಎಸ್ತೆ ಮಗನೇ. ಸೊ ಸಪ್ರೇಟಾಗಿ ಫೋಟೋ ತೆಗೆದು ನಾನು ಮಾಡ್ತೀನಿ. ಹಾಗೆ ಇದ್ರ ಜೊತೆಗೆ ಒಂದು ನಂದು ಇದು ಪರ್ಲ್ದಿತ್ತಲ್ಲ, ಅದು ಹಂಗೆ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆ ಕಡೆ ಈ ಕಡೆ ಈ ಸೈಡ್ ಬ್ಯಾಂಗಲ್, ನನಗೆ ಗೋಲ್ಡ್ ಬ್ಯಾಂಗಲ್ ಇದೆ, ಬಟ್ ಅದು ಹಾಕಿ ಹಾಕಿ ಬೋರ್ ಆಗಿದೆ, ಅದಕ್ಕೇ ಈ ಥರ ಬ್ಯಾಂಗಲ್ ತೊಗೊಂಡಿದ್ದೀನಿ, ನೋಡ್ಬೋದು. ಇದಕ್ಕೆ ಈ ಕಡೆ ಹಾಫ್ ಡಜನ್ ಗ್ರೀನು, ಈ ಕಡೆ ಹಾಫ್ ಡಜನ್ ಗ್ರೀನ್ ಹಾಕ್ಬಿಟ್ಟು ಸ್ಯಾರಿಗೆ ಈ ರೀತಿ ಹಾಕೊಳ್ಳೋಣ ಅಂತ ಹೇಳಿ ಮಸ್ತ್ ಕಾಣಿಸುತ್ತೆ. Look at this design. ದೊಡ್ಡದಾಗಿ ಇಷ್ಟು ಕೈ ತುಂಬ ಕಾಣಿಸೋದಕ್ಕೆ ಈ ಥರ ಬ್ಯಾಂಗಲ್ಸ್ ಇದ್ದರೆ ಚೆಂದ ಅಂತ ಹೇಳಿ ಇದನ್ನು ತಗೊಂಡಿದ್ದೀನಿ.
ಸೊ ಇದಿಷ್ಟು ನಾನು ಹಬ್ಬಕ್ಕೆ ಅಂತ ಜಸ್ಟ್ ಕಾಸ್ಟ್ಲಿದೊಂದು ಸೀರೆ ಮತ್ತು ಈ ಜಿವೆಲ್ ಇಷ್ಟು ತಗೊಂಡಿರೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇನ್ನು ಬ್ಲೌಸ್ ಪೀಸ್ ರಿಟರ್ನ್ ಗಿಫ್ಟ್ಗೆ ಈ ಸತಿ ಚೆನ್ನಾಗಿರೋದನ್ನೇ ನಾನು ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಕೊಡೋರಿಗೆ ಒಂದು ಸ್ವಲ್ಪ ಚೆನ್ನಾಗಿರೋದು ತೊಗೊಂಬರೋಣ, ಅವರು ಅದನ್ನು ಸ್ಟಿಚ್ ಮಾಡಿ ಹಾಕೋಬೇಕು. ಆ ಥರ ಸುಮ್ಮನೆ ಹಿಂಗೆ ಏನೋ ಕೊಡಬೇಕು ಅಂತ ಕೊಡೋದು ಆ ಥರ ಬೇಡ ಅಂದ್ಕೊಂಡಿದ್ದೀನಿ. ಇವತ್ತು ಆಗಲ್ಲ, ನಾಳೆ ಹೋಗ್ತಾ ಇದ್ದೀನಿ. ಅದಕ್ಕೆ ದೇವ್ರಿಗೆ ಇನ್ನೂ ಏನೇನು ಬೇಕು, ಸ್ವಲ್ಪ ದೇವ್ರ ಡೆಕೋರೇಷನ್ ಐಟಮ್ ಆಗಿರ್ಬೋದು, ರಿಟರ್ನ್ ಗಿಫ್ಟ್ಗಾಗಿರ್ಬೋದು, ಕುಂಕುಮ ಅರಿಶಿನ ಇದೆಲ್ಲ ತಗೊಳೋಕ್ಕೆ ನಾಳೆ ಹೋಗ್ತಾ ಇದ್ದೀನಿ. ಸೊ ನಾಳೆನೂ ವ್ಲಾಗ್ ಮಾಡ್ತೀನಿ, ಅದೆಲ್ಲ ಏನೇನು ತಂದೆ ರಿಟರ್ನ್ ಗಿಫ್ಟ್ ಎಲ್ಲ. ಸೊ ಕೀಪ್ ವಾಚಿಂಗ್ ಅಂತ ಹೇಳ್ತಾ, ಇದು ದೇವ್ರಿಗೆ ಉಡ್ಸೋ ಸೀರೆದು ಇವತ್ತಿಂದು. ಹಾಗೆ ಇನ್ನೊಂದು ಇದೆ, ನಾನು ಬೆಳ್ಳಿದು ಕುಂಕುಮ ಭರಣಿ ತೊಗೊಬೇಕು ಈ ಸತಿ ಹಬ್ಬಕ್ಕೆ ಅಂದ್ಕೊಂಡಿದ್ದೀನಿ. ಸೊ ಅದು ಹೋದರೆ ಅದು ತೊಗೊಂಬಂದು ಅದನ್ನು ಶೇರ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಅದನ್ನೆಲ್ಲ ಶೇರ್ ಮಾಡ್ಕೊಳಕ್ಕೆ ಬಂದು ಮೀಟ್ ಆಗ್ತೀನಿ. Until then bye. ಗೊತ್ತಲ್ಲ ಏನು ಮಾಡಬೇಕು, ಪ್ಲೀಸ್ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಪುಟ್ಟ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ, ಬಾಯ್.